ಬಸವಣ್ಣನೇ ತಾಯಿ, ಬಸವಣ್ಣನೇ ಪರಮ ಬಂಧು ಎನಗೆ ವಸುಧೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ ಅಂತ ಮಹಾಮಾನವತಾವಾದಿ ಕರ್ನಾಟಕ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಬಗ್ಗೆ ಇತ್ತೀಚೆಗಿನ ದಿನಗಳಲ್ಲಿ ನೀವು ಮಾಧ್ಯಮದವರೆಲ್ಲ ನೋಡ್ತಿರಬಹುದು. ಬಸವಣ್ಣನವ್ರ ಬಗ್ಗೆ ಶಾಸಕ ಬಸವನಗೌಡ ಯತ್ನಾಳ್ ಅವರು ಬಸವಣ್ಣವರು ಹೊಳೆಗೆ ಹಾರಿ ಜಿಗಿದಿದ್ದಾರೆ ಅನ್ನೋದನ್ನ ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟು ಇಡೀ ಬಸವಣ್ಣ ಭಕ್ತರು ಮತ್ತು ಲಿಂಗಾಯತ ಸಮುದಾಯನ ಕೆಣಕೋ ಪ್ರಯತ್ನ ಮಾಡಿದ್ದಾರೆ. 12ನೇ ಶತಮಾನದಲ್ಲಿ ಬಸವಣ್ಣನವರು ಕ್ರಾಂತಿಕಾರಿ ಸಮುದಾಯಗಳ ಕ್ರಾಂತಿಕಾರಿ ವಿಚಾರಗಳು, ಮಹಿಳಾ ಸ್ವಾತಂತ್ರ್ಯ, ಜಾತಿ ಅಸ್ಪೃಶ್ಯತೆಗಳನ್ನೆಲ್ಲ ನಿವಾರಣೆ ಮಾಡಿ ಎಂಥ ದೊಡ್ಡ ದೊಡ್ಡ ಸಂಘಟನೆಗಳನ್ನೆಲ್ಲ ಕಟ್ಟಿ ಬಸವಣ್ಣವರು ಅಂಥ ವಿಶ್ವಗುರುವಾದಂಥ ಬಸವಣ್ಣವ್ರಿಗೆ, ಕರ್ನಾಟಕ ಸಾಂಸ್ಕೃತಿಕ ನಾಯಕ ಬಸವಣ್ಣವ್ರಿಗೆ ಅವಮಾನ ಎಸಗುವಂಥ ಕೆಲಸನ ಯತ್ನಾಳ್ ಅವರು ಮಾಡಿದ್ದಾರೆ. ನಾವು ಇತ್ತೀಚಿನ ದಿನಗಳಲ್ಲಿ ಎಲ್ಲ ಮಠಾಧೀಶರು, ಎಲ್ಲ ಬಸವ ಸಂಘಟನೆಗಳೆಲ್ಲ ಅವ್ರಿಗೆ ವಿರುದ್ಧವಾಗಿ ಹೇಳಿಕೆಗಳನ್ನು ಕೊಡ್ತಾ ಇದ್ರು ಕೂಡ ಮೊನ್ನೆ ಅದೇ ರೀತಿ ನಮ್ಮ ಪೀಠದ ಒಬ್ಬರು ಮಠಾಧ್ಯಕ್ಷರ ಬಗ್ಗೆ, ಬಸವ ಧರ್ಮದ ಪೀಠಾಧ್ಯಕ್ಷರ ಬಗ್ಗೆ ನೈತಿಕತೆ ಇಲ್ಲ ಅನ್ನೋ ರೀತಿ ಮಾತಾಡಿ ಮತ್ತಷ್ಟು ಬಸವಣ್ಣನವರ ಅನುಯಾಯಿಗಳಿಗೆ ಘೋರ ಅಪರಾಧವನ್ನು ಎಸಗಿದ್ದಾರೆ. ಈ ರೀತಿ ಎಸಗಿರೋ ಅವ್ರಿಗೆ, ಶಾಸಕರಾದಂತಹ ಯತ್ನಾಳ್ ಅವ್ರಿಗೆ ಮಾತಾಡೋದು ಕ್ಷೋಭೆ ಅಲ್ಲ. ಬಸವಣ್ಣವ್ರ ಹೆಸರನ್ನೇ ಇಟ್ಕೊಂಡು, ಬಸವಣ್ಣವ್ರದ್ದು ಭಕ್ತಿಯಲ್ಲಿ ಬಸವಣ್ಣವ್ರ ಹೆಸರು ಹೇಳ್ಕೊಂಡು ಓಟು ಮತಗಳನ್ನ ಗಳಿಸಿ ಅವರು ಶಾಸಕರಾದ ಮೇಲೆ ಈ ರೀತಿ ಎಲ್ಲ ಬಸವಣ್ಣವ್ರ ಬಗ್ಗೆ ಅಪಚಾರ ಮಾಡೋದು ಅಕ್ಷಮ್ಯ ಅಪರಾಧ. ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಬಸವಣ್ಣವ್ರ ಬಗ್ಗೆ ಆಗಿರುವಂತಹ ಈ ಅವಮಾನವನ್ನು ಕರ್ನಾಟಕ ರಾಜ್ಯ ಸರ್ಕಾರನೂ ಕೂಡ ಯಾವುದೇ ರೀತಿ ಇನ್ನೂ ಕ್ರಮ ಕೈಗೊಳ್ಳದೇ ಇರೋದು ನಮಗೆಲ್ಲ ಬಹಳ ನೋವಾಗಿದೆ. ಶಾಸಕರಾದಂತಹ ಅವ್ರ ಬಗ್ಗೆ ಆ ರಾಜ್ಯಾಧ್ಯಕ್ಷರು ವಿಜಯೇಂದ್ರ ಅವರಾಗಿರ್ಬೋದು, ಯಡಿಯೂರಪ್ಪನವರಾಗಿರ್ಬೋದು, ಬಸವರಾಜ ಬೊಮ್ಮಾಯಿ ಅವರಾಗಿರ್ಬೋದು, ಅವನ ಪಕ್ಷದಿಂದ ಉಚ್ಚಾಟನೆ ಮಾಡಿ ಅವನ್ನ ಶಾಸಕ ಸ್ಥಾನದಿಂದ ಇಳಿಸಬೇಕು. ಇಲ್ಲ ಅಂದ್ರೆ ಅವನು ಇಡೀ ಬಸವಪರ ಸಂಘಟನೆಯವ್ರಿಗೆ ಅವನು ಹೇಗೆ ರಾಜಾರೋಷವಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಅವನು ಬಸವಣ್ಣವರು ನೀರಿಗೆ ಹಾರಿದ್ರು ಅಂತ ಹೇಳ್ತಾನೋ ಅದೇ ರೀತಿ ಎಲ್ಲರೂ ಅವನು ಎಲ್ಲರ ಸಮಕ್ಷದಲ್ಲಿ ಎಲ್ಲ ಬಸವ ಮಠಾಧೀಶರ ಮುಂದೆ ಅವನು ಕ್ಷಮೆ ಕೇಳಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಲಿಂಗಾಯತ ಮಹಾಸಭಾ ಹಾಗೂ ದಲಿತ ಪರ ಒಕ್ಕೂಟ ಸಮುದಾಯಗಳು, ಹಿಂದುಳಿದ ಎಲ್ಲ ಪರ ಸಂಘಟನೆಗಳು ಇದ್ರ ವಿರುದ್ಧ ತಿರುಗಿಬಿದ್ದು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡೋಕ್ಕೆ ಎಲ್ಲ ಸಿದ್ಧತೆಗಳು ನಡೀತಾ ಇದೆ. ಇದೇ ರೀತಿ ಅವನಿಗೆ ನಾವು ಎಲ್ಲ ಜಿಲ್ಲಾಧ್ಯಕ್ಷಗಳಿಂದ ಕೊಡ್ತಾ ಇದ್ದೀವಿ. ಅವನು ಎಚ್ಚರಿಸ್ಕೊಂಡು ಅವ್ನು ಮಾಡಿದ ತಪ್ಪನ್ನ ಕ್ಷಮೆ ಕೇಳಿ ಎಲ್ಲ ಬಸವಣ್ಣನ ಅನುಯಾಯಿಗಳನ್ನ ಕ್ಷಮೆ ಕೋರಿದ್ರೆ ಅವನದು ಶಾಸಕ ಸ್ಥಾನದಿಂದ ಉಳಿತಾರೆ. ಇಲ್ಲ ಅಂದ್ರೆ ಮತ್ತೆ ಲಿಂಗಾಯತರ ಗಣಾಚಾರ ಕ್ರಾಂತಿಯನ್ನು ನೋಡಬೇಕಾಗುತ್ತೆ ಅಂತೇಳಿ ನಮ್ಮ ಅಧ್ಯಕ್ಷರು ಮಾತಾಡ್ತಾರೆ.